ಈ ತರ ಹೇಳಿ ಕೋಪ ಪಟ್ಕೊಂಡು ಮುನ್ನು ಅಲ್ಲಿಂದ ಹೊರಟು ಹೋಗ್ತಾರೆ. ಆಮೇಲೆ ಒಂದು ಮರದ ಮೇಲ್ ಹೋಗಿ ಕೂತ್ಕೊಳ್ಳುತ್ತೆ. ಅದ್ರಲ್ಲಿ ಕೂತಿರೋದನ್ ನೋಡಿ ಅಲ್ಲೊಂದು ಕಾಗೆ ಬರುತ್ತೆ.
ಏನಾಯ್ತು ಮುನ್ನ, ಯಾಕೆ ಬೇಜಾರಲ್ಲಿದ್ಯಾ?
ಏನ್ ಹೇಳಿ, ನಿನ್ನೆ ನನ್ನಮ್ಮ ಗೂಡು ಮಾಡಕ್ಕೆ ಕಲ್ಸಿಯಾಳೆ. ಚುನ್ನು ಅಂತೂ ಗೂಡು ಮಾಡ್ಬಿಟ್ಟ, ನಂಗೆ ಗೂಡು ಕಟ್ಟಕ್ಕೇನೆ ಬರಲ್ಲ. ಅದ್ರಿಂದಾಗಿ ನನ್ನಮ್ಮ ನಂಗೆ ಸರಿಯಾಗಿ ಬೈದ್ರು.
ಹೌದಾ? ನಿನ್ನ ಅಣ್ಣ ಅಂತೂ ಜೋರಾಗಿದ್ದಾನೆ. ನಿನ್ನ ನಾನು ಕಂಡೆಮ್ ಮಾಡ್ಕೊಂಡು ಕೆಳಗಡೆ ತೋರಿಸ್ತಾ ಇದ್ದಾನೆ.
ಅದೇ ಹೇಳ್ತಾ ಇದ್ದೀನಲ್ವಾ, ಅವನಿಂದ ರಿವೆಂಜ್ ಹೇಗ್ ತಕೊಳ್ಳಿ ನಾನು?
ಅವನ್ ಗೂಡನ್ನ ನೀನು ಹಾಳ್ ಮಾಡು, ಮತ್ತೆ ಅಮ್ಮನಿಗೆ ಹೇಳು ಇವನಿಗೆ ಏನು ಬರಲ್ಲ ಅಂತ ಹೇಳು, ಅವನ್ ಮನೆ ಹಾಳಾಯ್ತು ಇಷ್ಟು ಬೇಗ ಅಂತ.
ಇದನ್ ಕೇಳಿ ಮುನ್ನು ತುಂಬಾ ಖುಷಿಯಾಗತ್ತೆ. ಆಮೇಲೆ ಅವತ್ ರಾತ್ರಿ ಎಲ್ಲರೂ ಮಲ್ಗಿರೋವಾಗ ಮುನ್ನು ಹೋಗಿ ಚುನ್ನುವಿನ ಗೂಡನ್ನ ಒಡೆದು ಬಿಸಾಕ್ಬಿಡತ್ತೆ. ಆಮೇಲೆ ಬೆಳಗ್ಗೆ ಅದು ಹೇಳತ್ತೆ.